ಬೇರೆಯವರು ಸವರ್ಣಿಕರು ಎತ್ಕೊಂತ ಇದ್ರು. ಆವಾಗ ಯಾವುದೇ ಪಂಚಾಯತಿಯವರಾಗಲಿ ಅವ್ರಿಗೆ ಯಾವುದೇ ಒಂದು ತೊಂದರೆ ಕೊಡ್ತಾ ಇಲ್ಲ. ಈ ನಮ್ಮ ಅಧ್ಯಕ್ಷರು ನಮ್ಮ ದಲಿತನೇ, ಅದು ರಬ್ಬರ್ ಸ್ಟಾಂಪು, ಅರ್ಥ ಆಯ್ತಾ? ಒಂದು ಇಲ್ಲಿ ಸವರ್ಣಿಕರು
ಅದು ಓದಿರೋ ಎಜುಕೇಟೆಡ್ ಅಣ್ಣ, ಎಜುಕೇಟೆಡ್ ಹೆಂಗೆ ನೀವು
ದೊಮ್ಮಸಂದ್ರ ಗ್ರಾಮ ಸುಂಕ ವಸೂಲಿದಾರ ಅಖಿಲ್ ನಂದ, ನಾಗೇಶ್ ಹಾಗೂ ಪಂಚಾಯಿತಿ ಅಧ್ಯಕ್ಷ ನರೇಶ್ ಮತ್ತು ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್ ರೆಡ್ಡಿ ನಡುವೆ ಮಾತಿನ ಚಕಮಕಿ. ಆನೇಕಲ್ ತಾಲೂಕಿನ ದೊಮ್ಮಸಂದ್ರ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಂತೆ ಸುಂಕ ವಸೂಲಿ ಮಾಡಲು ನಾಗೇಶ್ ಹಾಗೂ ಅಖಿಲ್ ನಂದ ಅವಧಿ ಮುಗಿದರೂ ಸಂತೆಯಲ್ಲಿ ಸುಂಕ ವಸೂಲಿ ಮಾಡಲು ಯತ್ನಿಸಿದ ಹಿನ್ನೆಲೆ ಗುತ್ತಿಗೆದಾರರ ಹಾಗೂ ಪಂಚಾಯಿತಿ ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿ ನಡೆದಿದೆ. ಮಾರ್ಚ್ ಮೂವತ್ತೊಂದಕ್ಕೆ ಈ ವರ್ಷದ ಟೆಂಡರ್ ಅವಧಿ ಮುಗಿದಿದೆ. ಆದರೂ ಅಕ್ರಮವಾಗಿ ಸುಂಕ ವಸೂಲಿ ಮಾಡಲು ಯತ್ನಿಸಿದ ಗುತ್ತಿಗೆದಾರ ಅಖಿಲ್ ನಂದಾ ಹಾಗೂ ನಾಗೇಶ್ ವಿರುದ್ಧ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನರೇಶ್ ಹಾಗೂ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್ ರೆಡ್ಡಿ ಆಕ್ರೋಶ ಹೊರಹಾಕಿದರು. ಇಂದು ದೊಮ್ಮಸಂದ್ರ ಮುಖ್ಯ ರಸ್ತೆಯಲ್ಲಿ ಅಂಗಡಿ ಇಡಲು ಬಂದ ವ್ಯಾಪಾರಿಗಳಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಪಿಡಿಒ ಅಂಗಡಿ ಇಡದಂತೆ ಸೂಚನೆ ನೀಡಿದ್ದಾರೆ. ರಸ್ತೆಯಲ್ಲಿ ಅಂಗಡಿ ನಿರ್ಮಾಣ ಮಾಡುವುದರಿಂದ ಪ್ರತಿ ಸೋಮವಾರ ಟ್ರಾಫಿಕ್ ಜಾಮ್ ಉಂಟಾಗಿ ಬಿಎಂಟಿಸಿ ಬಸ್ ಸಂಚಾರಕ್ಕೆ ತೊಂದರೆ ಉಂಟಾಗುತ್ತಿದೆ. ಶಾಲಾ ಮಕ್ಕಳು ಹಾಗೂ ಮಹಿಳೆಯರಿಗೆ ಇದರಿಂದ ಅನಾನುಕೂಲ ಉಂಟಾಗುತ್ತಿದ್ದು, ದೊಮ್ಮಸಂದ್ರ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಸಂತೆ ವ್ಯಾಪಾರ ವಹಿವಾಟು ನಡೆಸುವಂತೆ ಸೂಚನೆ ನೀಡಿದರು. ಈ ವೇಳೆ ಗುತ್ತಿಗೆದಾರರು ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ನಡುವೆ ಮಾತಿನ ಚಕಮಕಿ ಉಂಟಾಯಿತು.
ಏನ್ ನಮ್ಮ ಅಧ್ವಾನ ಮಾಡಿದ್ರೆ ನಾವ್ ಏನ್ ಮಾಡೋಣ?
ಅಲ್ಲಪ್ಪ ಗುರುವೆ, ನಾವ್ ಎರಡು ವಾರದಿಂದ ಕೊಟ್ಟಿರೋದು ಹೇಳಿರೋದು ಮೈಕಲ್ಲಿ.
ಇಲ್ಲ ಸರ್, ನಾವತ್ತು ಬರಲ್ಲ.
ನೀನ್ ಅವತ್ ಬರಿಲ್ಲ ಅಂದ್ರೆ ನಾವೇನ್ ಮಾಡಕ್
ಒಂದಿನ
ಈಗ ಒಬ್ಬೊಬ್ರಿಗೂ ಹೇಳಕ್ ಆಗಲ್ಲ ಅದು.
ಆಗಲ್ಲ. ನಾನ್ ಹೇಳೋದು, ನಾವು ಅನೌನ್ಸ್ ಮಾಡಿರ್ತೀವಿ, ನೀನ್
ಇಲ್ಲಿ
ನಾವೇ ರೋಡಲ್ಲಿ ಹಾಕಿಲ್ಲ, ಆ ಕಡೆ ಹಾಕಿದ್ದೀರಿ.
ಬಂದಿರ್ತೀವೋ ಇರ್ತೀವೋ ಗೊತ್ತಿಲ್ಲ.
ಅಣ್ಣವ್ರೆ ಅಣ್ಣವ್ರೆ ಇದು ಪಾಂಪ್ಲೆಟ್ ಹೊಡೆದು ಎಂಟಿಂದ ಅಂತವ್ರೆ, ಅದು ನಿಮ್ ತಪ್ಪು.
ನಾನ್ ಹೇಳೋದು ಇವಾಗ ಅನೌನ್ಸ್ ಮಾಡ್ಸಿದ್ವಿ, ಫೋಟೋಗಳ ಅದೇ, ಅರ್ಥ ಆಯ್ತಾ?
ಅದು ಹಂಗೆ ಪ್ರಶ್ನೆ ಮಾಡಬಾರ್ದು.
ಬಿಡೋಕೆ ನಮ್ಮದ್ರಿಂದ ನಾವೇನ್ ಮಾಡಿದ್ವಿ, ಊರ್ನ ರೈತರು ಮತ್ತು ವ್ಯಾಪಾರಸ್ಥರು, ಊರ್ನಲ್ಲಿ ಯಾರು ವ್ಯಾಪಾರ ಮಾಡ್ತಾರೋ ಅವರು ಅಲ್ಲಿ ಇಟ್ಕೊಂಡು ವ್ಯಾಪಾರ ಮಾಡ್ಬೋದು ಅಂತ ಡಿಸೈಡ್ ಮಾಡಿರೋದು.
ಇವತ್ತು ಒಂದಿನ ಏನ್ ಚಂದ್ರಪ್ಪ ರೋಡ್ ಲೆಕ್ಕ ಬಿಡುವ ಸರ್, ತೊಂದ್ರೆ చేస్తానే ఉన్నారు,
ಇಲ್ಲಿ ಸಿರಿ ಹೋಟ್ಲಲ್ಲಿ ಟಿಫನ್ ಚೆನ್ನಾಗಿರ್ತದೆ ಅಂತ
ಹಾ, ಇಲ್ಲ
పిటిషన్లు పోతానే ఉంది.
ತಿನ್ನಕ್ ಬಂದ್ವಿ
ಅಂತ ನಾನೇ చెప్తాನ.
నేనేం ಹೇಳೋದು ಅರ್ಥ ಸರ್ ನನ್ಕ ಇಲ್ಲಿಂದ ಇಸ್ಕೋಲ್ ವರ್ಕು ನಿನ್ ಪಿಟಿಷನ್ಗಳು
ಅಲ್ಲಿಂದ. ಆಮೇಲೆ ನೋಡಿದ್ರೆ ಏನಾಯ್ತು, ಅದಕ್ಕೆ ಬಂದ್ವಿ.
ನಾವ್ ಈಗ ನೀವ್ ನೋಡ್ದಂಗೆ ಎಷ್ಟು ಓಡಾಡಿದ್ದೀನಪ್ಪ ನಾನು.
ಬರ್ತಾನೆ ಇದೆ, ತಲೆಗೆ ಬಂದ್ಬಿಟ್ಟದೆ ನಿನ್ಕ. ಹೌದಾ?
ಹಾ, ಎಷ್ಟು ಏಳು ಗಂಟೆಗೆ ಬಂದು ಆರೂವರೆಗೆ ಬಂದು ಅಲ್ಲಿ ನೋಡಿ, ಇವಾಗ ಬೆಳಗ್ಗೆಯಿಂದ ಏಳನೇ ರೌಂಡ್ ಇದು.
ಹೌದು ಹೌದು ಸರ್, ನಮ್ಗೆ ಅರ್ಥ ಆಗ್ತದೆ. ನಾವೇನ್ ತೊಂದ್ರೆ ಹೌದೌದು
ಆ ಮೂಲೆಯಿಂದ ಈ ಮೂಲೆಗೆ ಏಳನೇ ರೌಂಡ್. ನಾನು ಆ ಕಡೆ ಹೋದ್ರೆ ಈ ಕಡೆ ಇಳಿಸ್ತಾರೆ, ಈ ಕಡೆ ಹೋದ್ರೆ ಆ ಕಡೆ ಇಳಿಸ್ತಾರೆ.
ಹೌದು ಸರ್, ನಾವೇನು ತೊಂದ್ರೆ ಮಾಡೋಲ್ಲ ಸರ್. ನಮ್ದು ಗುಣೆ ಮುಚ್ಕೊಂಡಿದ್ದು ಅವತ್ತು ಮಾಡ್ಕೊಂಡಿದ್ದು, ಅವತ್ತು ಬೇಡ ಅಂತಿದ್ರೆ ನಾವು ಬರ್ತಾನೆ ಇರಲಿಲ್ಲ.
ಅಲ್ಲಲ್ಲ, ಯಾರು ತೊಂದ್ರೆ ಅಲ್ಲ, ಅಲ್ಲಲ್ಲ ಗೊತ್ತಾಯ್ತು, ಯಾರು ತೊಂದ್ರೆ ಅಲ್ಲ. ಇವತ್ತು ಕ್ಲೋಸ್ ಮಾಡಿ, ಆಮೇಲೆ ಬೇಕಾದ್ರೆ ಡಿಸೈಡ್ ಮಾಡೋಣ. ಇವತ್ತು ಕ್ಲೋಸ್ ಮಾಡಿ, ಸಂತೆ ಇದೆ ಅಲ್ಲ,
ನಾವೇನ್ ತೊಂದ್ರೆ ಮಾಡಲ್ಲ ಹೋಗ್ ಸರ್ ರೋಡ್ ಪಕ್ಕದಾಗ.
ಹಂಗಲ್ಲ, ನೀವೆಲ್ಲ ಸೇರ್ಕೊಂಡು ಪಂಚಾಯತಿ ಅಧ್ಯಕ್ಷರ ಹೋಗಿ ಒಂದ್ ಮನವಿ ಕೊಡ್ರಿ.
ಹಾ ಅಷ್ಟೇ.
ಅವ್ರ ಕಡೆಯಿಂದ ನೀವೇನು ಹೇಳಿಸ್ರಿ, ಇವ್ರೇನು ಮಾಡಕ್ ಆಗಲ್ಲ.
ನಾವು ಅಧಿಕಾರಿಗಳು ಇವಾಗ ಡಿಸಿಷನ್ ನಾವು ಅದನ್ನ ಫಾಲೋ ಮಾಡ್ಬೇಕು.
ಹಾ, ಅವರು
ಇಲ್ಲಪ್ಪ, ಇವಾಗ ಇವ್ರು ಹೆಂಗೆ ಅವ್ರು ಕೊಟ್ಟವ್ರ ಆ ತರ ಎಲ್ಲಾರು ಹೇಳ್ತಾರ ಕರೆಕ್ಟು.
ಅಲ್ಲಮ್ಮ, ಅವರು ಸಭೆಯಲ್ಲಿ ತೀರ್ಮಾನ ಆಗಿರ್ತದೆ.
ಹೋಗಿ ಒಂದ್ ಕಂಪ್ಲೇಂಟ್ ಕೊಟ್ಟು ಅದು
ಇರೋ ಅಷ್ಟೊತ್ತು ಸಂತೆ ಅಂದ್ರೆ ಈ ಕಡೆ ಬರ್ತದೆ, ರೋಡ್ ಕಡೆ ಬಂದು ಅದು ಮಾಡಕ್ ಕುಡ್ದು ಅದು. ಅರ್ಥ ಆಯ್ತಾ?
ಇಲ್ಲಿ ನೀವು ಅಂಗಡಿ ಹಾಕೋದು ಯಾರಿಗೆ? ಧ್ವಂಸ ಇದು ಹೇಳ್ತೀನಿ, ಧ್ವಂಸಂದ್ರ ಗ್ರಾಮಸ್ಥರಿಗೆ, ಕರೆಕ್ಟಾ?
ರೈತರಿಗೆ ಸರ್.
ಅವರೇ ತೊಂದರೆ ಆಗ್ತದೆ ಅಂತೇಳಿ ಅರ್ಜಿ ಕೊಟ್ರೆ ಏನು ಮಾಡಕ್ಕಾಗಲ್ಲ.
ಹಾ, ಕೊಟ್ರೆ ಏನ್ ಮಾಡಕ? ಸಂತೆ ಈ ಕಡೆ ಎಲ್ಲ ರೋಡ್ ಪ್ರಾಬ್ಲಮ್ ಲಿಂದ ಇವಾಗ ಉತ್ತರ ಆಗ್ತಾ ಇರೋದು ಇದು.
ಅಲ್ಲ, ಇನ್ನೊಂದಪ್ಪ, ಆ ಮಾತುಗಳು ಮಾತಾಡಿರೋದು ನೋಡಿದ್ರೆ ನಮಗೇನೆ ಆಸೆ.
ಅರ್ಥ ಆಯ್ತದ ನಮಗೂನು?
ನಾವು ಪೀಡವಾಗಿ ನಮಗೇನೆ ತೊಂದ್ರೆ.
ಹೌದು ಸರ್, ನನ್ಗೆ ಅರ್ಥ ಆಯ್ತು ಸರ್ ಅವಾಗ.
ಎಷ್ಟು ಮಾತಾಡೋರು ಗೊತ್ತಾ? ನಾವು ಅವ್ರ ಕಡೆ ಏನೋ ಇದ್ ಮಾಡ್ದಂಗೆ, ನಾವು ಅವ್ರನ್ನ ಬೇರೆ ತರ ಟ್ರೀಟ್ ಮಾಡ್ದಂಗೆ, ಅವ್ರ ಕಡೆ ಇದು ಏನೋ ಅವ್ರ ಅವ್ರ ಕಡೆ ಏನೋ ಮಿಂಗಲ್ ಅಂತಾರಲ್ಲ, ಏನಂತ ಆ ಭಾಷೆನಲ್ಲಿ ಆ ಶಾಮಿ, ಹಂಗಾಗಿ ನನ್ನ ಎಷ್ಟು ಇದ್ ಮಾಡೋರು ಗೊತ್ತಾ, ಡಿಗ್ರೇಡ್ ಮಾಡೋರೆ.
ಶಾಮಿಲ್.
ಹೌದು ಸರ್, ನನ್ಗೆಲ್ಲನೇ ಅರ್ಥ ಆಯ್ತು.
ಅರ್ಥ ಆಯ್ತಾ? ನಾವು ಯಾವತ್ತು ನೀವು ನಾನು ಈ ನನ್ನ ಮೂವತ್ತು ವರ್ಷ ಸರ್ವಿಸಲ್ಲಿ ಆ ಈ ತರ ಪಬ್ಲಿಕ್ಕಿಗೆ ಯಾವುದೇ ರೀತಿ ನಾವು ಇದ್ ಮಾಡಕ್ ಹೋಗಲ್ಲ. ಯಾಕಂದ್ರೆ ಅವ್ರ ಕಡೆ ಇದ್ ಮಾಡ್ಕೊಂಡು ನಿಮ್ಗೂ ತೊಂದರೆ ಕೊಟ್ಟು ಅವ್ರ ಕಡೆ ಇದ್ ಮಾಡೋದಕ್ಕೆ ಹೋಗೋದೇ ಇಲ್ಲ ನಾವು. ಅರ್ಥ ಆಯ್ತಾ? ನಮ್ದೇನ್ ಕಾನೂನು ಏನಿದೆ, ತೊಂದರೆ ಇಲ್ದಿರೆ ನಡೀತಾ ಇದ್ದಿದ್ರೆ ನಾವೇನ್ ಇದನ್ನ ತಲೆ ಇದನ್ನೇ ಮನಸ್ಸಿಗೆ ಹಾಕೊಂತ ಇಲ್ಲ.
ಹೌದು ಸರ್, ನಿಜವೇ.
ಶನಿವಾರ ಬ ಸೋಮವಾರ ಬಂತಂದ್ರೆ ರಾತ್ರಿ ಎಲ್ಲ ನಿದ್ದೆ ಇರಲ್ಲ ನನಗೆ. ನೈಟು ಸೋಮ ಭಾನುವಾರ ನೈಟು ಸೋಮವಾರ ಏನೇನು ಇದಾಗ್ತದ, ಏನು ಯಾವ ಇದು ಬಂದು ಹೆಂಗೆ ಏನು ಅಂತ ಆ ತರ ನಮ್ಗೆ ಕ್ರಿಯೇಟ್ ಆಗ್ಬಿಟ್ಟದಪ್ಪ.
ಪಬ್ಲಿಕ್ ಇಲ್ಲಿ ಆರು ಗಂಟೆ ಎಂಟು ಗಂಟೆ ಪಿ ಡಿ ಒ ಸರ್ ಕುಚ್ಚುತ್ತಾ ಕುಚ್ಚುತ್ತಾ ಇರ್ತಾರೆ.
ಈಗ ಪಿ ಡಿ ಒ ಸಾಹೇಬ್ರೆ, ಈಗ ಸ್ವಂತ ಇವರು ಖಾಲಿ ಮಾಡಿದ್ರೆ ತೊಂದರೆ ಇಲ್ಲ, ಖಾಲಿ ಮಾಡಿದ್ರೆ ಅಂಗಡಿಗಳು ಇಟ್ರೆ ಏನ್ ಮಾಡ್ತೀರಾ?
ಆವಾಗ ಹತ್ತು ಜನಕ್ಕೆ ತಲೆ ಕೊಡ್ಬೇಕು.
ಅಲ್ಲ, ಈಗ ಪೊಲೀಸ್ಗೆ ಬರೀತೀವಿ ನೋಡೋಣ, ಅದಕ್ಕೆ ಫಸ್ಟ್ ಹೇಳ್ತಾ ಇದ್ದೀವಿ.
ಹಾ
ಇಲ್ಲ ಅಂದ್ರೆ ಪೊಲೀಸ್ ಕರ್ಸು ನಮ್ಮ ಟ್ರ್ಯಾಕ್ಟರ್ ಅಲ್ಲಿ ಎತ್ತಾಕಿ ಇದು ಸೀಸ್ ಮಾಡಿ ಸ್ಟೇಷನ್ ಹತ್ರ ಹಾಕ್ತೀವಿ. ಈಗ ನಾವು ಫಸ್ಟ್ ಮಾನವೀಯತೆಯಿಂದ ಹೇಳ್ತಾ ಇದ್ದೀವಿ, ಪಾಂಪ್ಲೆಟ್ ಹಂಚ್ಕೊಂಡು ಒನ್ ಅವರ್ ಎರಡು ಅವರ್ ಸುತ್ತಿ ಅದ್ರ ಮೇಲೆ ಮೀರಿ ಇದು ಮಾಡಿದ್ರೆ ತಿಳುವಳಿಕೆ ಹೇಳಿರ್ತೀವಿ.
ಅದೇ ಮೇರೇದೇನಿಲ್ಲ ಸರ್, ಅದಕ್ಕೆ.
ಅವ್ರೇನಾದ್ರು ಆ ಥರ ಆದ್ರೆ ನಾವು ಫೋಟೋ ಸಮೇತ ನಾವು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಅವ್ರನ್ನ ಕರ್ಸ್ಬಿಟ್ಟು ನಮ್ಮ ಟ್ರ್ಯಾಕ್ಟ್ರಲ್ಲಿ ತುಂಬ್ಕೊಂಡೋಗಿ ಅಲ್ಲೇ ಸ್ಟೇಷನಲ್ಲಿ ಇದು ಮಾಡಿಸ್ತೀವಿ, ಸೀಸ್ ಮಾಡ್ತೀವಿ.
ಹ್ಮ್ ಅಷ್ಟೇ. ಓಕೆ, ಅಧ್ಯಕ್ಷರು ಕೊಡ್ರಿ, ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ರಿ, ಅರ್ಥ
ಬೇರೆ
ಆವಾಗ ಅದು ಇದಾಗ್ತದೆ.
ಆಯ್ತಾ? ಅಲ್ಲಪ್ಪ, ಇಲ್ಲಿ ಮಾತಾಡೋದು ಕಮ್ಮಿ, ನಾನು ಹೇಳೋದ್ ಕೇಳ್ರಿ. ಇಲ್ಲಿ ಅಕ್ಕ, ಇಲ್ಲಿ ಮಾತಾಡೋದು ವೇಸ್ಟ್. ನೀವು ಹೋಗಿ ಪಂಚಾಯತಿ ಹತ್ರ ಅಧ್ಯಕ್ಷ ಹತ್ರ ಮಾತಾಡಿ ರಿಕ್ವೆಸ್ಟ್ ಮಾಡ್ರಿ.
ಹೇಳ್ತಾ ಇರೋದು ಕರೆಕ್ಟ್.
ಅಕ್ಕ, ಅವೆಲ್ಲ ಹೇಳ್ಬಾರ್ದು. ಬಂಡವಾಳ ಹಾಕಿದ್ರೆ ಅವ್ರಿಗೆ ಅರ್ಜಿಗಳು ಕೊಟ್ಟಿರ್ತಾರೆ. ನೀವು ಯಾರಿಗಂತ ಸಂತೆ ಮಾಡಿರೋದು? ದಮ್ಸಂದ್ರದ್ದು ಊರಸ್ರು ತಾನೆ, ಗ್ರಾಮಸ್ಥರಿಗೆ ಅನುಕೂಲ ಆಗ್ಲಿ ಅಂತ ತಾನೇ ನೀವು ಸಂತೆ ಮಾಡಿರೋದು.
ಹೌದು, ಅವರೇ ಕೊಟ್ಟವ್ರಲ್ಲ ಅಂತ ಹೇಳ್ತಾ ಇರೋದು ಅವರು. ಅವ್ರ
ಅವರೇ ಹೇಳ್ತವ್ರೆ, ಇವ್ರಿಗೆ ಅರ್ಜಿ ಕೊಟ್ಟವ್ರೆ, ನಮ್ಗೆ ಸಂತೆ ಬೇಡ, ಅನಾನುಕೂಲ ಆಗ್ತದೆ ಓಡಾಡೋದಕ್ಕೆ ಅಂತ.
ಅಂತ
ಏ ಅಲ್ಲಿ ನೋಡ, ಅಲ್ಲೇ ರುದ್ರ
ನೀವು ಅಲ್ಲಿ ಹೋಗಿ ಅಧ್ಯಕ್ಷ ಹತ್ರ ಇದ್ ಮಾಡ್ರಿ.
ಅದು ಅದೇ ಇವ್ರು ಹೇಳ್ತಾ ಇದ್ದೀರ.
ಎಷ್ಟು ಸರಿ ಕೂತಿದ್ದೇನೆ.
ಈಗ
ನಮ್ಗೂ ಒಂದು ಅಂತ ಅಂತ ಇರ್ತದಮ್ಮ, ಅಂತ ಮೀರಿದ ಮೇಲೆ ನಾವು ಏನೂ ಮಾಡಕ್ಕಾಗಲ್ಲ ನೋಡಮ್ಮ.
ಏನೋ ಇಪ್ಪತ್ ಮೂವತ್ ವರ್ಷನಿಂದ ವ್ಯಾಪಾರಗಳು ಇಲ್ಲಿ ಮಾಡ್ತಾ ಇದ್ದೀರಿ.
ನಮಗೂ ಅದು ಗೊತ್ತಿದೆ, ಅದು ಮಾಡ್ಕೊಂಡಿರೋದು ನೀವೇನೆ.
ಇವಾಗ ಏಕ್ದಮ್ಗ ಹಿಂಗ್ ಹೇಳಿದ್ರೆ ನಾವು ಗಿರಾಕಿಗಳು ಮಾಡೋದು ಒಂದಿರ್ತದಲ್ಲ ಸರ್.
ಇರೋ ಅಲ್ಲ, ನೀವೇ ಅಂದ್ರೆ ನಿಮ್ಗೆ ಗೊತ್ತಿರ್ತದೆ, ಅದು ನೀವೇ ಮಾಡ್ಕೊಂಡಿದ್ದು, ಪ್ರಾಬ್ಲಮ್ ಮಾಡ್ಕೊಂಡಿರೋದು ನೀವೇ.
ಏನಾದ್ರು ಒಂದ್ ಎರಡ್ ಎರಡ್ ಅಡಿ ಬಿಟ್ರೆ ಅದ್ರಲ್ಲಿ ಜೀವನ ಮಾಡ್ಕೊಂತೀವಿ ನಾವುನು.
ಯಾಕೆಂದ್ರೆ ಅಲ್ಲಲ್ಲ, ನಾನು ಹೇಳಿದ್ದು ಏನಂದ್ರೆ ನಾವು ಒಳಗಡೆ ಇಟ್ಕೊಂಡು ಬಸ್ಗಳು ಜನಗಳು ಓಡಾಡಂಗಿದ್ದಿದ್ರೆ ನಾವೇನು ತಲೆ ಕೆಡ್ಸ್ಕೊಂಡಂಗೆ ಇರ್ತಾ ಇರ್ಲಿಲ್ಲ.
ಸದ್ ಇವಾಗ ರೋಡಾಗ ಹಾಕಿದ್ರೆ ಈ ಕಡೆ ಹಾಕ್ಬೇಕಲ್ಲ ಸರ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹಾಕೊಡ್ರಿ.
ಇಲ್ಲಮ್ಮ, ಈಗ ಏನಂದ್ರೆ ನಾವು ಸಂತೆ, ನೀವು ರೋಡ್ ಅಂದ್ರೆ ಸಂತೆ ಅಂದ್ರೆ ಈಗ ಹರಾಜು ಬಿಟ್ಟ ಬಿಟ್ಟೇ ಇಲ್ಲ ನಾವು, ಅರ್ಥ ಆಯ್ತಾ?
ಇಲ್ಲ,
ಈ ಶೆಡ್ಗಳಲ್ಲಿ ಮಾತ್ರ ಕೊಟ್ಟಿದ್ದೀವಿ ಫ್ರೀಯಾಗಿ, ಅದನ್ನು ಸುಂಕ ಯಾರು ಒಂದ್ ರೂಪಾಯಿ ಕೊಡಂಗಿಲ್ಲ, ಸುಂಕ ಯಾರು ಒಂದ್ ರೂಪಾಯಿ ಕೊಡಂಗಿಲ್ಲ, ನಾವು ಹರಾಜು ಬಿಟ್ಟಿಲ್ಲ. ಅದರಿಂದ ಇವತ್ತು ಕ್ಲೋಸ್ ಮಾಡ್ತಾ ಇದ್ದೀವಿ. ಆ ಶೆಡ್ಗಳಲ್ಲಿ ಇಟ್ಕೊಂಡು ವ್ಯಾಪಾರ ಮಾಡ್ಬೋದು. ಯಾರೋ ಒಬ್ಬರು ದೊಂಸನ
ಅವ್ರ ಅಂಗಡಿಗಳವ್ರು ಅವ್ರ.
ಬಿಡಲ್ಲ ಸರ್, ಮುಂದೆ ನಿಂಕ
ಊರವ್ರಿಗೆ
ಅಲ್ಲಮ್ಮ, ಈಗ ಅದಿದೆಲ್ಲ ಅಂಗಡಿಗಳವ್ರು ಈಗ ಅದು ಇದು ಇಲ್ಲ, ನನ್ನ ಅಂಗಡಿ ನಿನ್ನ ಅಂಗಡಿ ಅನ್ನಂಗಿಲ್ಲ, ಈಗ
ಇಟ್ಕೊಂಡಿರ್ತಾರೆ. ಆ
ಯಾರ್ ಯಾರ್ ಮುಂದೆ ಬಂದು
ಹರಾಜೆ ಇಲ್ವಲ್ಲ.
ಹರಾಜಿಲ್ಲ ಇಪ್ಪತ್ತ್ ಮೂರ್ ವರ್ಷನಾಕ ಇಟ್ಕೊಂಡಿರ್ತಾರೆ
ಇಟ್ಕೊಂಡ್ರೆ ಅವ್ರದ್ದು.
ಇರಮ್ಮ ಸರಿಯಮ್ಮ,
ಸರ್. ಸಾರ್ ಹೇಳೋದ್ ಏನಂದ್ರೆ ದಮ್ಸಂದ್ರದವ್ರು ಅವ್ರಿಗಾಗಿ ಮಿಕ್ಕಿದ್ರೆ ನಾವ ಮತ್ತೆ ದೂರ್ನಿಂದ ಬಂದಿರೋರೆಲ್ಲ ಏನ್ ಮಾಡೋದ್ ಸಾರ್?
ದೊಮ್ಮಸಂದ್ರದವರು ವ್ಯಾಪಾರ ಇಟ್ಕೊಂಡು ರೈತರು ಅವರು ಮಾಡ್ಬೋದು ಅಂತ ಕೊಟ್ಟಿರೋದು ನಾವು. ಈಗ ನೀವು ಮಾಡ್ಕೊಂಡಿರೋ ತೊಂದರೆಗೆ ನಾವೇನು ಮಾಡೋಕ್ಕಾಗಲ್ಲಮ್ಮ. ನೀವು ಅಲ್ಲ, ನೀವಂದ್ರೆ ನಾನು ಹೇಳೋದು ಈಗ ಅಲ್ಲಿಂದನೂ ಸ್ಟಾರ್ಟ್ ಆಗ್ತದಮ್ಮ ಸಂತೆ ಅಂದ್ರೆ.
ನಾವೇನು ಎಲ್ಲಾರ್ಗುನು
ಈಗ ನಾನು ಅಭಿವೃದ್ಧಿ ಅಧಿಕಾರಿ ಊರಿಗೆ ತೊಂದರೆ ಮಾಡಿದ್ರೆ ನಾನು ಮಾಡ್ದಂಗೆ ಅಲ್ವಾ? ಊರು ಈಗ ಊರಲ್ಲಿ ಏನೋ ತೊಂದರೆ ಆದ್ರೆ ನಾನು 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 ಜವಾಬ್ದಾರಿ ಅಲ್ವಾ? ಹಂಗೆ ನೀವೇಂತಲ್ಲ, ಈಗ
ಅಲ್ಲ, ರೋಡ್ ತೊಂದ್ರೆ ಮಾಡಲ್ಲ
ಸರಿ
ಒಬ್ಬರು ಮಾಡಿದ್ರೆ
ಸರ್ ನಾವು.
ಸರ್, ಇವಾಗ ರೋಡ್ ಬಿಟ್ಬಿಟ್ಟು ಇದ್ರಲ್ಲೇ ಎರಡ್ ಎರಡ್ ಅಡಿ ಬಿಟ್ಕೊಟ್ಟು ಯಾವ್ದೋ ಒಂದ್ ಜೀವನ ಮಾಡ್ಕೊಂತೀವಿ ಸರ್.
ನೂರು ಜನಕ್ಕೆ ತೊಂದರೆ, ಈಗ ನಾನ್ ತೊಂದರೆ ಮಾಡಿದ್ರೆ ಊರಿಗೆಲ್ಲ ತೊಂದರೆ ಆಗ್ತದೆ ಹಂಗೆ, ಅರ್ಥ ಆಯ್ತಾ?
ರೋಡಲ್ಲಿ ಹಾಕಲ್ಲ ಸರ್ ನಾವು.
ರೋಡಲ್ಲಿ ಬೇಡ, ಇದ್ರಲ್ಲಿ ಬಿಡಿ ಸರ್ ನಮ್ಗ.
ಅಲ್ಲಲ್ಲ, ಈಗ ನಾನು ಹೇಳೋದು ಈಗ ಈಗ
ಈಗ ಸಂತೆದು ಸುಂಕ ಸುಂಕ ಎತ್ರಿ ಅಂತ ಹರಾಜು ಬಿಟ್ರೆ ಅವರು ಪಂಚಾಯತಿಯಿಂದಾನೇ ಹರಾಜು ಬಿಡ್ತಾರೆ,
ಹ್ಮ್
ಸರಿ, ಪಂಚಾಯತ್ ವರ್ಗೆ ಕೊಡ್ತೀರಿ.
ಅವ್ರು ನಿಮ್ಗೆ ಯಾರು ತೊಂದರೆ ಕೊಡಲ್ಲ.
ಈಗ
ಸಂತೆ
ಆಯ್ತು ಸರ್.
ಏನ್ ಗೊತ್ತಮ್ಮ, ಇದು ನಮ್ಗೆ ಸಾಲ ಆಗೋವರೆಗೂ ಬಿಡ್ಬೇಕು.
ಬೇಡ ಅಂತೇಳಿ ಅಧಿಕಾರಿಗಳು ಕ್ಯಾನ್ಸಲ್ ಮಾಡಿದ್ರೆ ನೀವು ಇಟ್ಕೊಳ್ಳೇಬೇಕು ಅಂದ್ರೆ ಅವ್ರೇನ್ ಮಾತಾಡಲ್ಲ, ಕಂಪ್ಲೇಂಟ್ ಕೊಡ್ತಾರೆ, ನಿಮ್ದು ಏನಿದೆ ಎಲ್ಲ ತುಂಬ್ಕೊಂಡು ಹೋಗ್ಬಿಡ್ತಾರೆ ಪೊಲೀಸರು.
ಯಾಕಂದ್ರೆ ಪಂಚ ಈಗ ಸಂತೆದು ಗಲ ಜಾಸ್ತಿ ಆಗಿಬಿಟ್ಟಿದೆ ಪ್ರಾಬ್ಲಮ್ಮು ಸಿಕ್ಕಾಪಟ್ಟೆ.
ನಿಮ್ಗೆ ಅನಾನುಕೂಲ ಆಗ್ಬಾರ್ದು ಅಂತ ಅವ್ರು ಹೇಳ್ತಾವ್ರ ಅಷ್ಟೇ.
ಎಲ್ಲಿಂದ ಅಂದ್ರೆ ನಿಮ್ಗೆ ನಾನು ಸುಳ್ಳು ಹೇಳಲ್ಲಮ್ಮ, ಒಬ್ಬ ಅಧಿಕಾರಿಯಾಗಿ ಸಸ್ಪೆಂಡ್ಗೆ ಬಂದಿರೋ ಆ- ಆ ರೀತಿ ಆಗ್ಬಿಟ್ಟಿತ್ತು ನನಗೆ. ಏನೋ ಕೆಲಸ ಮಾಡ್ತಾ ಇಲ್ಲ ಇಲ್ಲಿ, ಆ, ಜನಗಳಿಗೆಲ್ಲ ಅನಾನುಕೂಲ ಮಾಡ್ತಾವ್ರೆ, ಏನೋ ಬಸ್ಗಳವರು ಮತ್ತೆ ಇವ್ ಯಾರು ಸ್ಕೂಲು ಬಸ್ಗಳಿಗೆ ಹಾಸ್ಪಿಟ್ಲ್ಗೆ ಹೋಗೋರಿಗೆಲ್ಲಾನು ಅಂತ ಹೇಳ್ಬಿಟ್ಟು ಮೇಲಿನಿಂದ ನನಗೆ ಆ- ಆದೇಶ ಬಂದಿತ್ತು. ಆಮೇಲೆ ರಿಕ್ವೆಸ್ಟ್ ಮಾಡಿ ಫೋಟೋಗಳೆಲ್ಲ ಬಂದಿದ್ನಲ್ಲ, ಫೋಟೋ ಮಾಡಿ ವಿಡಿಯೋ ಮಾಡಿ ತಮ್ಮಂಥವ್ರನ್ನ ಕರೆಸಿ ಅವರ ವಿಡಿಯೋಗಳನ್ನೆಲ್ಲ ಹಾಕಿ ಮತ್ತೆ ಒಂದು ರಿಪ್ಲೈ ಕೊಟ್ಟೆ, ಈ ಥರ ಎಲ್ಲ ಮಾಡಿದ್ದೀನಿ, ಆದರೂ ಜನಗಳು ಸ್ಪಂದಿಸಲಿಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡಿದೆ. ಅದಕ್ಕೆ ಈಗ ಅವರೇ ನಾವೇನು ಮಾಡಿದ್ವಿ ಡಿಸೈಡು, ಸುಮ್ಮನೆ ಹೇಳ್ತಾ ಇದ್ರೆ ತಾನೆ ಅಂತ ಹೇಳ್ಬಿಟ್ಟು ಪಂಚಾಯತಿ ನಿರ್ಣಯ ಮಾಡೋರ ಏನು ಸಂತೆ ಹರಾಜೆ ಬೇಡ, ಆ, ಆ ಥರ.
ಏನೋ ರೋಡ್ ಸೈಡ್ ಆಗಿ ಇಟ್ಕೊಳ್ತೀರಿ.
ಈಗ ಪಂಚಾಯತಿ ಬಾಡಿಯಲ್ಲಿ ತೀರ್ಮಾನ ಆಗಿದೆ, ರೆಸಲ್ಯೂಷನ್ ಆಗಿದೆ. ಅಕಾಡೆಮಿಕ್ ಇಯರ್ ಇವರೆಗೆ ಯಾವುದೇ ನಾವು ಟೆಂಡರ್ ಕರೆದ್ರೂ ಅಕಾಡೆಮಿಕ್ ಇಯರ್ ಕ್ಲೋಸ್ ಆಗುತ್ತೆ. ನಾವು- ನಾವೇನು ಅವ್ರಿಗೆ ನೋಟಿಸ್ ಕೊಡಬೇಕು, ನೋಟಿಸ್ ಕೊಟ್ಟು ಕ್ಯಾನ್ಸಲ್ ಮಾಡಬೇಕು ಅನ್ನೋದು ಏನಿಲ್ಲ. ನಾವು ಮೊದಲೇ ಹರಾಜು ಬಿಟ್ಟಾಗ, ಸಂತೆ ಹರಾಜು ಬಿಟ್ಟಾಗ ಹಿಂಗೆ ಸಣ್ಣ ಪುಟ್ಟ ಗೊಂದಲಗಳಾಯ್ತು. ಆಗ ಬಾಡಿ ತೀರ್ಮಾನ ಮಾಡಿದ್ರು, ಇದು ಇಲ್ಲ ಅವ್ರಿಗೆ ಸಂತೆ ಬಿಡಬಾರ್ದು, ಸಂತೆ ರದ್ದು ಮಾಡ್ರಿ ಅಂತ ಹೇಳಿದ್ರು. ಅವ್ರ ಕಡೆಯಿಂದ ನಾವು ದುಡ್ಡು ಕಟ್ಸ್ಕೊಂಡಿರ್ಲಿಲ್ಲ ಅವತ್ತಿನ ದಿವಸ. ಇವರೇ ಹೋಗಿ ಕೋರ್ಟ್ಗೆ ಅಪೀಲ್ ಹೋದ್ರು, ಅಪೀಲ್ ಹೋಗಿ ಡೈರೆಕ್ಷನ್ ತಗೊಂಬಂದ್ರು. ಇವ್ರ ಕಡೆಯಿಂದ ಈ ಥರ ಸಂತೆ ಹರಾಜು ಆಗ್ಬಿಟ್ಟಿದೆ, ನೀವು ಕಟ್ಸ್ಕೊಳ್ಳಿ ಅಂತ ಡಿ ಡಿ ಮುಖಾಂತರ ನಾವು ಹಣ ಕಟ್ಸ್ಕೊಂಡಿದ್ವಿ. ನಿಜ ಎರಡು ತಿಂಗಳು ನಾವು ವಸೂಲು ಮಾಡಿದ್ದೀವಿ. ನಾವು ಎರಡು ತಿಂಗಳು ವಸೂಲು ಮಾಡಿದ್ವಿ ಪಂಚಾಯತಿ ಕಡೆಯಿಂದ. ವಸೂಲು ಮಾಡಿದಾಗ ಅವ್ರು ಹೈಕೋರ್ಟ್ಗೆ ಹೋಗಿ ಸ್ಟೇ ತಗೊಂಬಂದು ಡೈರೆಕ್ಷನ್ ತಗೊಂಬಂದ್ರು, ಹಣ ಕಟ್ಸ್ಕೊಂಡು ಇವ್ರ ಕಡೆಯಿಂದ ಇದು ಮಾಡ್ರಿ ಅಂತ, ಇನ್ನು ಆ, ಸಂತೆ ವಸೂಲು ಮಾಡಕ್ ಬಿಡಿ, ಹಣ ಕಟ್ಸ್ಕೊಳ್ಳಿ ಅಂತ ಕಟ್ಸಿದ್ದಾರೆ, ಕಟ್ಸ್ಕೊಂಡಿದ್ದೀವಿ. ಈಗ ಅಕಾಡೆಮಿಕ್ ಇಯರ್ ತರ್ಟಿ ಫಸ್ಟ್ಗೆ, ಮಾರ್ಚ್ ತರ್ಟಿ ಫಸ್ಟ್ಗೆ ಕ್ಲೋಸ್ ಆಗಿದೆ. ಕ್ಲೋಸ್ ಆಗಿ ಸುಮಾರು ಅರ್ಜಿಗಳು ಬಂದಿದೆ ನಮಗೆ. ಚ ಸಂತೆಯಿಂದ ತೊಂದರೆ ಆಗ್ತಾ ಇದೆ, ನಮಗೆ ಬಸ್ಗಳು ವ್ಯವಸ್ಥೆ ಇಲ್ಲ, ಸೋಮವಾರದೊತ್ತು ಏನಪ್ಪ ತೊಂದರೆ ಆದ್ರೂ ಆಂಬುಲೆನ್ಸ್ ಬರೋಕ್ಕೂ ಅವಕಾಶ ಇಲ್ಲ, ನಾವು ಸ್ಕೂಲ್ ಮಕ್ಳಿಗೂ ಓಡಾಡೋಕೆ ತೊಂದರೆ ಇದೆ, ಇಲ್ಲಿ ಸ್ಕೂಲ್ಗಳಿಗೆ ಅಡ್ಡ ಹಾಕಿ ಅಂಗಡಿಗಳು ನಿಲ್ಲಿಸ್ತಾರೆ ಅಂದ್ಬಿಟ್ಟು ಶಾಲೆಗಳ ಕಡೆಯಿಂದನೂ ಸಾರ್ವಜನಿಕರ ಕಡೆಯಿಂದನೂ ನಮಗೆ ಕಂಪ್ಲೇಂಟ್ ಬಂದಿದೆ. ಆಗ ನಾವು ನಾವು ಹೇಳಿದ್ದೀವಿ, ಅವ್ರಿಗೆ ಅವ್ರ ಗಮನಕ್ಕೆ ತಂದಿದ್ದೀವಿ. ಅವರು ಒಂದು ಸ ಒಂದು ವಾರ ತಗೊಳೋದು, ಆಮೇಲೆ ಬಿಟ್ ಬಿಟ್ಬಿಡ್ತಾ ಇದ್ರು. ಈಗ ಮೊನ್ನೆ ಪಂಚಾಯತಿ ಜನರಲ್ ಬಾಡಿ ಮೀಟಿಂಗಲ್ಲಿ ಸಂತೆ ವಿಚಾರವಾಗಿ ಮಾತಾಡಿದ್ದೀವಿ. ಸಂತೆ ವಿಚಾರ ಮೂವತ್ತೊಂದನೇ ತಾರೀಕು ಕ್ಲೋಸ್ ಆಗಿದೆ. ಮೂವತ್ತೊಂದನೇ ತಾರೀಕು ಕ್ಲೋಸ್ ಆಗಿದೆ. ಈಗ ಎರಡು ತಿಂಗಳು ಏನು ನಷ್ಟ ಆಗಿದೆಯೋ ಅವರು ಅರ್ಜಿ ಕೊಡಲಿ ಪಂಚಾಯತಿಗೆ. ನಾವು ಪಂಚಾಯತಿ ಬಾಡಿಯಲ್ಲಿ ಪಂಚಾಯತಿ ಸಭೆ ಕರೆದ್ಬಿಟ್ಟು ಎಲ್ಲ ಪಂಚಾಯತಿಯಲ್ಲಿ ಬಾಡಿಯಲ್ಲಿಟ್ಟು ನಾವು ಅವ್ರನ್ನೂ ಕರೆಸಿ ನಾವು ತೀರ್ಮಾನ ತಗೊಂಡ್ವಿ.
ಜಾತಿ ಹೀಯಾಳಿಸಿದ್ವಿ ಅಂತ ಹೇಳಿ ಸಾರ್ವಜನಿಕ
ಜಾತಿ ಇಲ್ಲಿ ಜಾತಿ ಯಾರು ಇಲ್ಲ ಸರ್. ನಾವು ಎಸ್ ಸಿನೇ, ಎಸ್ ಸಿ ಕ್ಯಾಟಗರಿಗೆ ಸೇರಿರೋರೆ. ಜಾತಿ ಇಲ್ಲಿ ಏನು ದೊಡ್ಡ ವಿಚಾರ ಅಲ್ಲ ಇದು. ಜಾತಿನ ಎತ್ತಿ ಮಾತಾಡೋದು ಏನು ನಮ್ಗೆ ಅವಶ್ಯಕತೆ ಇಲ್ಲ. ಸಾರ್ವಜನಿಕರಿಗೆ ಅನುಕೂಲ ಆಗಲಿ, ಊರಿಗೆ ಅನುಕೂಲ ಆಗಲಿ ಅಂತ ನಾವು ಈ ನಿರ್ಧಾರ ತಗೊಂಡಿದ್ದೀವಿ. ಫ್ರೀಯಾಗಿ ಸಂತೆ ಬಿಟ್ಕೊಡ್ತಾ ಇದ್ದೀವಿ. ನಾವು ಯಾವ ನಮ್ಮದು ಇನ್ಕಮ್ ಲೆಸ್ ಪಂಚಾಯತಿ ಅಂಥದ್ರಲ್ಲಿ ನಾವು ಇಪ್ಪತ್ತೆಂಟು ಲಕ್ಷ ಮೂವತ್ತು ಲಕ್ಷ ನಾವು ಬಿಡ್ತಾ ಇದ್ದೀವಿ ಸದಸ್ಯ ಮೂವತ್ತೆರಡು ಜನನು ಅಂದ್ರೂ. ಈಗ ಸದಸ್ಯರಾದವರು ಅಧ್ಯಕ್ಷರಾದವರು ಏನೋ ಒಂದು ಕೆಲಸ ಮಾಡಬೇಕು, ಊರಿಗೆ ಅಭಿವೃದ್ಧಿ ಮಾಡಬೇಕಂತ ಎಲ್ಲರಿಗೂ ಆಸೆ ಇರುತ್ತೆ. ಅಂಥದ್ದನ್ನೇ ನಾವು ತ್ಯಾಗ ಮಾಡಿ ನಾವು ಫ್ರೀಯಾಗಿ ಬಿಡ್ತಾ ಇದ್ದೀವಿ ಅಂದರೆ ನಮಗೆ ಎಷ್ಟು ಕಂಪ್ಲೇಂಟ್ಸ್ ಬಂದಿದೆ, ಎಷ್ಟು ನೋವಾಗಿದೆ ಅನ್ನೋದು ನಮಗೆ ಗೊತ್ತು. ಎಲ್ಲರಿಗೂ ಮರ್ಯಾದೆ ಹೋಗ್ತಾ ಇದೆ. ಅದಕ್ಕಾಗಿ ನಾವು ಸಂತೆ ಶೆಡ್ಡಲ್ಲಿ ಇಟ್ಕೊಳ್ಳಿ, ನಮ್ಮೂರವರು ರೈತರು ಇಟ್ಕೊಳ್ಳಿ, ಉಚಿತವಾಗಿ ಇಟ್ಕೊಳ್ಳಿ.
ಸಂತೇಶ ಮೈದಾನ ಇದೆ.
ಸಂತೆ ಮೈದಾನ ಇದೆ.
ದೊಮ್ಮಸಂದ್ರ ಗ್ರಾಮ ಪಂಚಾಯತಿ ಸದಸ್ಯ ಪ್ರಭಾಕರ್ ಅಂದ್ಬಿಟ್ಟು. ಇಲ್ಲಿ ಸುಮಾರು ವರ್ಷಗಳಿಂದ ಸಂತೆಯಲ್ಲಿ ಜಾಸ್ತಿ ಪ್ರಾಬ್ಲಮ್ ಆಗ್ತಾ ಇತ್ತು. ಒಂದು ಶಾಲಾ ಮಕ್ಕಳು L K G U K G ಮಕ್ಕಳು ಅಲ್ಲಿ ಒಂದು ಕಿಲೋಮೀಟ್ರಿಂದ ಅಲ್ಲಿ ನಿಲ್ಲಿಸ್ಬಿಟ್ಟು ಹೋಗ್ತಾ ಇದ್ರು ಬಸ್ಸುಗಳು. ಯಾವುದೇ ಕಾರಣಕ್ಕೂ ಊರೊಳಗಡೆ ಬಸ್ಸುಗಳು ಬರ್ತಾ ಇರಲಿಲ್ಲ. ಚಿಕ್ಕ ಮಕ್ಕಳನ್ನ ತಂದೆ ತಾಯಿಗಳು ಅಲ್ಲಿಂದ ನಡ್ಸ್ಕೊಂಡ್ ಬರ್ತಾ ಇದ್ರು. ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ನಡ್ಸ್ಕೊಂಡ್ ಬರ್ಬೇಕಾಗಿತ್ತು. ಆಮೇಲೆ ಬಿ ಟಿ ಎಸ್ ಬಸ್ಸುಗಳಾಗಲಿ ಯಾವುದು ಊರೊಳಗಡೆ ಬರ್ತಾ ಇರಲಿಲ್ಲ. ಆಮೇಲೆ ಎಮರ್ಜೆನ್ಸಿಯಾಗಿ ಒಂದು ಆಂಬುಲೆನ್ಸ್ ಏನಾನ ಒಬ್ಬರು ಸಾರ್ವಜನಿಕರು ತೊಂದರೆ ಆಗಿದ್ರೆ ಒಂದು ಆಂಬುಲೆನ್ಸ್ ಬರ್ತಾ ಇರಲಿಲ್ಲ ಊರೊಳಗಡೆ. ಇದೆಲ್ಲ ನೋಡಿ ಸಾರ್ವಜನಿಕರು ಬಾ ಭಾಳಷ್ಟು ಜನ ಅರ್ಜಿಗಳು ಕೊಟ್ಟಿದ್ರು ಪಂಚಾಯತಿಗೆ, ಇದನ್ನು ಸಾರ್ವಜನಿಕರಿಗೆ ಜಾಸ್ತಿ ತೊಂದರೆ ಆಗ್ತಾ ಇದೆ, ನಮಗೆ ಸಂತೆ ಒಂದು ದಿವಸ ಸೋಮವಾರ ಅಂತೂ ಯಾವುದೇ ಒಂದು ಸಾರ್ವಜನಿಕರು ಒಂದು ಗಾಡಿ ಆಗಲಿ ಈ ಕಡೆಯಿಂದ ಆ ಕಡೆ ಪಾಸ್ ಆಗೋಕ್ಕಾಗ್ತಾ ಇರಲಿಲ್ಲ. ಇದೆಲ್ಲ ಪರಿಶೀಲನೆ ಮಾಡಿ ನಾವು ಪಂಚಾಯತಿಯಿಂದ ಮುಂದೆ ಯಾವುದೇ ಕಾರಣಕ್ಕೂ ಈ ಸಂತೆನ ಹರಾಜು ಮಾಡೋದಾಗ್ಲಿ ಸಂತೆನ ಬಿಟ್ಟು ಬಿಡೋದಾಗ್ಲಿ ಯಾವುದು ಮಾಡಬಾರ್ದು, ಸಾರ್ವಜನಿಕರು ಅನುಕೂಲ ಆಗಲಿ ಅಂದ್ಬಿಟ್ಟು ಪಂಚಾಯತಿ ಒಂದು ಬಾಡಿ ತೀರ್ಮಾನ ಮಾಡಿ ಏಪ್ರಿಲ್ ಒಂದನೇ ತಾರೀಕಿನಿಂದ ಯಾವುದೇ ಕಾರಣಕ್ಕೂ ಸಂತೆನ ಸಾರ್ವಜನಿಕರಿಗೆ ಫ್ರೀಯಾಗಿ ಯಾರೇ ಬಂದು ಅಂಗಡಿ ಇಟ್ಕೊಂಡು ಹೋಗ್ಬೋದು, ದೊಮ್ಮಸಂದ್ರವರು ರೈತರ ಅಂಗಡಿ ಇಟ್ಕೊಂಡು ಹೋಗ್ಬೋದು, ಬಂದು ನಮ್ಮೂರವ್ರು ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು ಅಂತ ಬಾಡಿ ತೀರ್ಮಾನ ಮಾಡಿ ಇವತ್ತಿಂದ ಅದನ್ನ ಚಾಲನೆ ಮಾಡೋದಕ್ಕೆ ಪಿ ಡಿ ಅವರಾಗಲಿ, ದೊಮ್ಮಸಂದ್ರ ಪಂಚಾಯತಿ ಅಧ್ಯಕ್ಷರಾಗಲಿ, ಸದಸ್ಯರಾಗಲಿ, ಸಾರ್ವಜನಿಕರಾಗಲಿ ಎಲ್ಲರೂ ಕೈಗೂಡಿಸಿ ಇವತ್ತು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಈ ಕಾರ್ಯಕ್ರಮದಿಂದ ಸಾರ್ವಜನಿಕರಿಗೆ ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ಪಂಚಾಯತಿ ಸದಸ್ಯರಾಗಲಿ, ಪಂಚಾಯತಿ ಒಂದು ಉದ್ದೇಶ, ಯಾರಿಗೂ ತೊಂದರೆ ಕೊಡಬೇಕು ಇನ್ನೊಬ್ರು ತೊಂದರೆ ಕೊಡಬೇಕು ಅಂತ ಉದ್ದೇಶ ಯಾರಿಗೂ ಇಲ್ಲ. ಎಲ್ಲರಿಗೂ ಊರಲ್ಲಿ ಸಾರ್ವಜನಿಕರಿಗೆ ಇಂಪಾರ್ಟೆಂಟ್, ಸಾರ್ವಜನಿಕ ಪ್ರಿಫರೆನ್ಸ್ ಕೊಡಬೇಕು, ಸಾರ್ವಜನಿಕರು ಯಾವುದೇ ಕಾರಣಕ್ಕೂ ತೊಂದರೆ ಆಗಬಾರ್ದು ಅಂದ್ಬಿಟ್ಟು. ಆಮೇಲೆ ಈ ಸುತ್ತಮುತ್ತ ಹಳ್ಳಿಗಳಲ್ಲಿ ಜಾಸ್ತಿ ಸುತ್ತೂನು ಜಾಸ್ತಿ ಒಂದು ಹತ್ತು ಕಿಲೋಮೀಟರ್ಗಿಂತ ದೊಡ್ಡ ಸಂತೆಯಾಗಿ ದೊಮ್ಮಸಂದ್ರ ಇದೆ. ಇಲ್ಲಿ ಪಾಪ್ಯುಲೇಷನ್ ಸುಮಾರು ವೋಟರ್ಸ್ ಹದಿನೈದು ಸಾವಿರ ಜನ ಇದ್ದಾರೆ. ಆಮೇಲೆ ಜನಸಂಖ್ಯೆ ಮೂವತ್ತು ಸಾವಿರ ಜನ ಜನಸಂಖ್ಯೆ ಇದೆ. ಯಾವುದೇ ಕಾರಣಕ್ಕೂ ಪಾರ್ಕಿಂಗ್ ಪ್ರಾಬ್ಲಮ್ ಇದೆ. ಬರ್ತಾರೆ ಗಾಡಿಗಳಾಗೆ ಇಲ್ಲೆಲ್ಲ ಹಾಕ್ತಾರೆ. ಮತ್ತೆ ಒಂದು ಗಾಡಿ ಪಾಸ್ ಆಗಬೇಕು ಅಂದರೆ ಒಂದು ಅರ್ಧ ಅವರ್ ಒನ್ ಅವರ್ ಆಗ್ತಾ ಇದೆ. ಬಿ ಟಿ ಎಸ್ ಅವರು ಬನ್ನಿ ಒಳಗಡೆ ಅಂದರೆ ಅಪ್ಪ ಯಾರಿಗಾನ ಏನು ತೊಂದರೆ ಆದರೆ ನಮ್ಮ ಗಾಡಿಗಳು ಹೊಡಿತಾರೆ, ಗ್ಲಾಸ್ ಹೊಡಿತಾರೆ, ನಾವು ಬರಲ್ಲ ಅಂತ ಅವರು ಬರ್ತಾ ಇಲ್ಲ. ಅವ್ರದ್ದೇನು ಪ್ರಾಬ್ಲಮ್ ಇಲ್ಲ.
ಬಿ ಟಿ ಎಸ್ ಅವ್ರು ನಾವು ಖಾಲಿ ಮಾಡಿಕೊಡಿ, ಕ್ಲಿಯರ್ ಅನ್ಸ್ಕೊಡಿ, ನಾವು ಬರ್ತೀವಿ ಅಂತ ಅವರು ಹೇಳ್ತಾ ಇದ್ದಾರೆ. ಅದಕ್ಕೆ ಇವತ್ತು ಯಾರಿಗೂ ಸಾರ್ವಜನಿಕರು ತೊಂದರೆ ಆಗಬಾರ್ದು ಅಂದ್ಬಿಟ್ಟು ಬಿ ಟಿ ಎಸ್ಗಳು ಎಲ್ಲ ಊರೊಳಗಡೆ ಬರಬೇಕು, ಯಾವುದೇ ಒಂದು ಆಂಬ್ಯುಲೆನ್ಸ್ ಆಗಲಿ ಯಾರಿಗೆ ಸಾರ್ವಜನಿಕ ತೊಂದರೆ ಆಗಬಾರ್ದು ಅಂದ್ಬಿಟ್ಟು ಈ ಪಂಚಾಯತಿಯಿಂದ ಈ ತೀರ್ಮಾನ ತಗೊಂಡು ಇವತ್ತು ಏಪ್ರಿಲ್ ಮೊದಲನೇ ವಾರದಲ್ಲಿ ಈ ಚಾಲನೆ ಕೊಟ್ಟಿದ್ದೀವಿ. ಇದಕ್ಕಿಂತ ಯಾರಿಗಾನ ಏನೋ ತೊಂದರೆ ಆದರೆ ಅದು ಪಂಚಾಯತಿ ಜವಾಬ್ದಾರಿ ಅಲ್ಲ, ಸಾರ್ವಜನಿಕ ಅನುಕೂಲ ಆಗ್ಲೇನು ಮಾಡ್ತಾ ಇರೋದು ಹೊರತು ಯಾರ ವೈಯಕ್ತಿಕ ಅಭಿಪ್ರಾಯಗಳು ವೈಯಕ್ತಿಕ ದ್ವೇಷದಿಂದ ಯಾರಿಗೂ ಮಾಡ್ತಾ ಇಲ್ಲ. ಅದು ಪಂಚಾಯತಿಯಿಂದ ಅವ್ರದ್ದು ಹರಾಜು ಬಿಟ್ಟಿರೋ ದುಡ್ಡನ್ನೇ ನಾವು ಪಂಚ ನೋಡ್ಕೊಂಡೇ ನಾವು ದೊಮ್ಮಸಂದ್ರ ಪಂಚಾಯತಿ ನಡೆಸ್ತಾ ಇಲ್ಲ. ಅದೇ ಅದೇ ದುಡ್ಡೇ ನಮ್ಗೆ ಬೇಕಾಗಿಲ್ಲ. ನಮ್ಮ ಸ್ವಲ್ಪ ಇಂಪಾರ್ಟೆಂಟ್ ನಾವು ಸಾರ್ವಜನಿಕರು ಪ್ರಾಬ್ಲಮ್ ಕ್ಲಿಯರ್ ಮಾಡಬೇಕು ಅಂತ ಮಾಡಿರೋದು. ಈ ಉದ್ದೇಶನ ಮನದಲ್ಲಿ ಇಟ್ಕೊಂಡು ಯಾವುದೇ ತೊಂದರೆ ಆಗಬಾರ್ದು, ಯಾರಿಂದ ಒಬ್ಬರಿಂದ ಒಬ್ರು ತೊಂದರೆ ಆಗಬಾರ್ದು. ದೊಡ್ಡ ಊರಾಗಿ ಬೆಳೆದಿದೆ, ಈ ಊರಲ್ಲಿ ಯಾವುದೇ ಸಣ್ಣ ಪುಟ್ಟ ಗಲಭೆಗಳಿಲ್ದಿರ ಚೆನ್ನಾಗಿ ಇದೆ, ಇದೇ ಈ ಥರ ಮುಂದೆ ನಡ್ಕೊಂಡು ಹೋಗ್ಬೇಕು. ಇಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ ನಮ್ಮ ಉದ್ದೇಶ.
ಇವತ್ತು ಇವತ್ತೆಲ್ಲ ನಾವು ಸಂತೆ ಎತ್ಕೊಂಡು ಸುಮಾರು ವರ್ಷದಿಂದ ಸಂತೆ ಬರ್ತಿದೆ. ಇದು ಇವತ್ತೇ ಅಂತ ಅನ್ನೋದೇನಿಲ್ಲ, ಇಲ್ಲಿ ರೋಡ್ ಸೈಡಲ್ಲಿ ಹಾಕೋದೆಲ್ಲನೂ ಇದು ಸುಮಾರು ಒಂದು ಇಪ್ಪತ್ತು ಮೂವತ್ತು ವರ್ಷಗಳಿಂದನೂ ಇದೇ ಥರನೇ ಬರ್ತಾ ಇದೆ. ಆದರೆ ಸಂತೆ ನಾವು ಇಪ್ಪತ್ತೆಂಟು ಲಕ್ಷದ ಐವತ್ತೇಳು ಸಾವಿರಕ್ಕೆ ನಾವು ತೊಗೊಂಡಿದ್ದೀವಿ. ಐವತ್ತು ಲಕ್ಷ ಇಪ್ಪತ್ತೆಂಟು ಲಕ್ಷದ ಐವತ್ತೇಳು ಸಾವಿರ ರೂಪಾಯಿಗೆ ನಾವು ಸಂತೆ ತೊಗೊಂಡಿದ್ದೀವಿ. ಇದನ್ನೆಲ್ಲ ನೋಡಿ ನಾವು ತೊಗೊಂಡಿರೋದು, ಇದನ್ನೆಲ್ಲ ನೋಡಿ ನಾವು ದುಡ್ಡು ಹಾಕಿ ತೊಗೊಂಡಿರೋದು. ಈಗ ಮೊನ್ನೆ ಯಾವುದೋ ಒಂದು ಗಲಾಟೆ ಆಗಿರೋದ್ರಿಂದ ಸಂತೆ ಕೊಡಲಿಲ್ಲ. ಸಂತೆ ಕೊಡ್ದಿದ್ದು ಸಂತೆ ನೀವು ನಿಮ್ಗೆ ಕೊಡಲ್ಲ ನಾವು ಅಂತ ಅಂದ್ಬಿಟ್ಟು ಇದು ಮಾಡಿಬಿಟ್ರು ಅವರು.
ಏನ್ ಗಲಾಟೆ?
ಸರಿ ಆಯಿತು ಬೇಡ ಅಂತಂದ್ಬಿಟ್ಟು ನಾನೇನು ಮಾಡಿದೆ, ಹರಾಜು ಕರೆದಿದ್ನಲ್ವಾ, ಆ ಹರಾಜು ಕರೆದಿರೋದ್ ಮುಖಾಂತರ ಹೋಗಿ ನಾನು ಕೋರ್ಟ್ಗೆ ಹೋದೆ, ಹೈಕೋರ್ಟ್ಗೆ ಹೋದೆ. ಹೈಕೋರ್ಟಲ್ಲಿ ನಾನು ಆರ್ಡ್ರ್ ಮಾಡಿಸ್ಕೊಂಡು ಬಂದೆ. ಆರ್ಡ್ರ್ ಮಾಡಿಸ್ಕೊಂಡು ಬಂದೆ. ಮಾರ್ಚ್ ಇಪ್ಪತ್ತು ಮೂವತ್ತೊಂದಕ್ಕೆ ಅಲ್ಲಿ ಕೊನೆ ಆಗೋದು. ನಮಗೆ ಈ ಮೂರು ತಿಂಗಳು ಇವರು ಇವರು ಕಲೆಕ್ಷನ್ ಮಾಡಿದ್ದಾರೆ. ಸಂಜೆ ನಮ್ಗೆ ಏಪ್ರಿಲ್ಲು ಮಾರ್ಚ್ ಏಪ್ರಿಲ್ ಮೇಯಲ್ಲಿ ನಮ್ಗೆ ಆರ್ಡ್ರ್ ಆಗಿದೆ, ಕೋರ್ಟ್ ಆರ್ಡ್ರ್ ಆಗಿದೆ. ಕೋರ್ಟ್ ಆರ್ಡ್ರ್ ತೊಗೊಂಬಂದು ಕೊಟ್ಟಿವೆ, ನೋಡಪ್ಪ ಈ ಥರ ಕೋರ್ಟ್ ಆರ್ಡ್ರ್ ಆಗಿದೆ, ಕೋರ್ಟ್ ಆರ್ಡ್ರಿಂದ ನಮ್ಗೆ ಡಿ ಡಿ ಹಣ ಕೊಟ್ಟಿದ್ದೀವಿ ನಿಮಗೆ ಅಂತ ಹೇಳಿದ್ವಿ. ಆಮೇಲೆ ಅವರು ಆ ಆರ್ಡ್ರ್ ಕೊಟ್ಟರು ಕೂಡ ಆರ್ಡ್ರನ್ನ ಅರ್ಧ ಬಿಸಾಕ್ಬಿಟ್ರು. ಯಾರು ನಿನ್ಗೆ ಆರ್ಡ್ರ್ ಕೊಟ್ಟವರು, ಜಡ್ಜಿನೇ ಕರ್ಕೊಬಾ ಮುಂದೆಗಡೆ, ಜಡ್ಜಿನೇ ಕರ್ಕೊಬಾ, ನಿನ್ನ ನಾವು ನಾವು ಪಂಚಾಯತಿನ ಸುಪ್ರೀಮು ಅಂದರು. ನೋಡಪ್ಪ ಹಂಗೆಲ್ಲ ಮಾತಾಡೋದು ತಪ್ಪು, ಇದು ನಮ್ಗೆ ಏನಿದೆಯೋ ಅದನ್ನು ನಾವು ಇದು ಮಾಡ್ಬೇಕಂದ್ರೆ. ಆಮೇಲೆ ಪಿ ಡಿ ಅವರು ಅವ್ರಿಗೆ ಗೊತ್ತಿದೆ ಕಂಟೆಂಪ್ಟ್ ಆಗುತ್ತೆ ಅಂತ ಗೊತ್ತಿತ್ತು. ಆಮೇಲೆ ಅವ್ರು ದುಡ್ಡು ಕಟ್ಸ್ಕೊಂಡ್ಬಿಟ್ರು, ನಮ್ಗೆ ಸಂತೆ ಕೊಟ್ಟರು. ಒಂಬತ್ತು ತಿಂಗಳು ಸಂತೆ ನಡೀತಿದ್ದೆ. ಸಂತೆ ಏನಕ್ಕೆ ವರ್ಷಕ್ಕೆ ಒಂದು ಕಿತ್ತು ವರ್ಷಕ್ಕೆ ನಾವು ಸಂತೆ ತೊಗೊಳೋದು, ಸಂತೆ ವರ್ಷಕ್ಕೆ ಎತ್ಕೊಳೋದು. ಇವಾಗ ಒಂಬತ್ತು ತಿಂಗಳು ಅವ್ರ ಸಂತೆ ನಮ್ಗೆ ಕೊಟ್ಟಿದ್ದಾರೆ, ಇಲ್ಲ ಅಂತಲ್ಲ. ಇನ್ನು ಮೂರು ತಿಂಗಳು ನಮ್ಗೆ ಕೊಡಬೇಕು. ಮೂರು ತಿಂಗಳು ನಾವು ನಮ್ಗೆ ಏನು ಹೇಳಿದೆ, ನಮ್ಮ ಮೂರು ತಿಂಗಳು ನಾವು ನಡೆಸ್ಕೊತೀವಿ. ಆಮೇಲೆ ನೀವು ಸಂತೆ ನೀವು ಏನಾನ ಮಾಡ್ಕೊಳ್ಳಿ, ನಮ್ಮ ಕೆಲಸ ಇಲ್ಲ. ಆಮೇಲೆ ನಮ್ಮ ಮೇಲೆ ಕೇಸು ಹಾಕಿದ್ದಾರೆ, ಸ್ಟೇ ವೆಕೇಟ್ ಮಾಡಿಸೋದಕ್ಕೆ ಕೇಸು ಹಾಕಿದ್ದಾರೆ. ಕೋರ್ಟಲ್ಲಿ ಕೇಸು ನಡೀತಾ ಇದೆ. ಕೋರ್ಟಲ್ಲಿ ಕೇಸ್ ನಡೀಬೇಕಾದಾಗ ನಮ್ದು ಆರ್ಡರ್ ಕಾಪಿ ಇರಬೇಕಾದಾಗ ಇನ್ನೂ ನಮ್ದು ಮೂರು ತಿಂಗಳು ಇರಬೇಕಾದಾಗ ಇವ್ರು ಏಕ್ದಮ್ಮು ನಿಮ್ಗೆ ನಾವು ಸಂತೆ ಕೊಡಲ್ಲ ಅಂತಂದರೆ ದುಡ್ಡು ಕೊಡ್ತೀವಿ ಅಂದರೆ ದುಡ್ಡು ಕೊಡಲಿ ತೊಗೊತೀವಿ. ನಾವು ಕೋರ್ಟಲ್ಲಿ ಕೇಸ್ ಇರಬೇಕಾದಾಗ ಹೋಗಿ ತೊಗೊಂಬರಲಿ, ದುಡ್ಡು ಅಲ್ಲಿಂದ ಆರ್ಡ್ರ್ ಮಾಡಿಸ್ಕೊಂಬಂದು ನನಗೆ ದುಡ್ಡು ಕೊಡಲಿ ಅನ್ನೋವರೆಗೂ ನಾನು ಸಂತೆ ಯಾವುದೇ ಕಾರಣಕ್ಕೂ ನಾನು ನಡೆಸ್ಕೊತೀನಿ.
ಇದು ನಿಮ್ಮ
ನಮ್ಮನ್ನ ನಮ್ಮ ಉದ್ದೇಶ
ನಮ್ಮ ಉದ್ದೇಶ.
ಅಣ್ಣ, ಈಗ ಅವರು ಎರಡು ತಿಂಗಳು ಕೊಡ್ತೀವಿ ಅಂತ ಬೇರೆ ಹೇಳ್ತಿದ್ದಾರೆ.
ಕೋರ್ಟ್ನಲ್ಲಿ
ಸ್ವಾಮಿ.
ಸೊ ಅವ್ರು ಎರಡು ತಿಂಗಳದ್ದು ಏನು ನಿಮ್ಗೆ ಇದಾಗಿದೆ ನಷ್ಟ?
ನಾನು ದುಡ್ಡು ತೊಗೊಳಲ್ಲ ಸ್ವಾಮಿ, ದುಡ್ಡು ತೊಗೊಳಕ್ಕಲ್ಲ ಸ್ವಾಮಿ. ನಾನು ದುಡ್ಡು ದುಡ್ಡು ಕೋರ್ಟಲ್ಲಿದೆ, ಕೋರ್ಟಲ್ಲಿ ತಗೊಂಡು ಕೊಡಲಿ ಬೇಕಾದರೆ
ಕೋರ್ಟ್ನಲ್ಲಿ ಇದೆಯಲ್ಲ,
ದುಡ್ಡು ತಗೊಳ್ತೀವಿ. ಹೇಗೆ ತಗೊಳ್ತೀವಿ ಅಂತಂದ್ರೆ ಅವರು ಕೋರ್ಟ್ಗೆ ಹೋಗ್ಲಿ, ಕೋರ್ಟ್ ಮುಖಾಂತರ ಅವ್ರು ಆರ್ಡರ್ ಮಾಡಿಸ್ಕೊಂಡು ಬರಲಿ, ಬಂದು ನಮಗೆ ಒಂದು ನೋಟಿಸ್ ಅನ್ನೋದು ಕೊಡಲಿ, ಈ ಥರ ಸಭೆ ಕರೀಲಿ.
ಕೊಟ್ಬಿಡ್ಲಿ.
ಸಭೆ ಕರೆದಾಗ ನೋಡಪ್ಪ ನಾವು ಈ ಥರ ಕೋರ್ಟಲ್ಲಿ ಮಾಡಿಸ್ಕೊಂಡ್ ಬಂದಿದ್ದೀವಿ ಅಂತ ಹೇಳಿದಾಗ ನಾವು ದುಡ್ಡು ತಗೊಳ್ತೀವಿ.
ದುಡ್ಡು ತೊಗೊಂಡು.
ಕೋರ್ಟ್ನಲ್ಲಿರೋ ಹೆಂಗೆ ದುಡ್ಡು ತಗೊಳಕ್ಕಾಗುತ್ತೆ?
ಆ್ಯಕ್ಚುಲಿ ಕೋರ್ಟಾಗಿ ಇರಬೇಕಾದಾಗ, ಕೇಸ್ ನಡಿಬೇಕಾದಾಗ
ಕೋರ್ಟ್ನಲ್ಲಿ.
ಕೇಸ್ ನಡೀತಾ ಇದೆಯಲ್ಲ.
ಸಂತೆನೇ ಸಂತೆ ಬಗ್ಗೆನೇ ಇವ್ರು ಮಾತಾಡಬಾರ್ದು. ಅಂಥದ್ದು ಏನಕ್ಕೆ ಇವ್ರು ಸಂತೆ ಬಗ್ಗೆ ಮಾತಾಡ್ತಾರೆ?
Okay, thank you.